ನಮಸ್ಕಾರ, ನಾನು doctor Samarth Rao, Amrutha Ayurvedic Centre, Basavanagudi ಅಲ್ಲಿ ಪ್ರಾಕ್ಟೀಸ್ ಮಾಡ್ತಾ ಇರೋದು. ಈ ಸಂಚಿಕೆಯಲ್ಲಿ ನಾವು ಪ್ರಾತಃ ಕಾಲದಲ್ಲಿ ನೀರು ಕುಡಿಯೋದ್ರಿಂದ ಏನೇನು ಅಂತ ಆಯುರ್ವೇದ ಹೇಳುತ್ತೆ, ಅದನ್ನು ನಾನು ತಿಳಿಸ್ಕೊಡ್ತೀನಿ. ಪ್ರಾತಃ ಕಾಲದಲ್ಲಿ ಎದ್ದು ನೀರು ಸೇವನೆ ಮಾಡೋದ್ರಿಂದ ನಿಮ್ಮ ಆಯುಸ್ಸು ಭದ್ರತೆ ಮಾಡ್ಕೊತೀರಾ ಅಂತ ಆಯುರ್ವೇದ ಹೇಳುತ್ತೆ. ಒಂದು ಇನ್ಶೂರೆನ್ಸ್ ಪಾಲಿಸಿ ಅಂತ. ಇನ್ನು ಆಯುರ್ವೇದ ಇದನ್ನು ಸಂಕ್ಷಿಪ್ತವಾಗಿ ಇನ್ನೂ ಏನು ಹೇಳುತ್ತೆ ಅಂದರೆ, ಸೂರ್ಯೋದಯ ಮುಂಚೆ ಅಂದರೆ ಸನ್ರೈಸ್ ಮುಂಚೆ ನೀವು ನೀರು ಸೇವನೆ ಮಾಡೋದ್ರಿಂದ ಜಠರಾಗ್ನಿ ಚೆನ್ನಾಗಿರತ್ತೆ, ತ್ರಿದೋಷಗಳ ಮೂರು ದೋಷಗಳು ಹೊಟ್ಟೋಗುತ್ತೆ. ಅದರಿಂದ ಏನಾಗುತ್ತೆ, ಯಾವ ರೋಗಗಳು ಕೂಡ ನಿಮಗೆ ಹತ್ರ ಬರಲ್ಲ, ಆಯುಸ್ಸು ಭದ್ರತೆ ಬರುತ್ತೆ. ಇದು ಸೂರ್ಯೋದಯ ಮುಂಚೆ ನೀವು ಸೇವನೆ ಮಾಡೋದು. ಇವು ಸೂರ್ಯೋದಯ ಆಗಿದ ಮೇಲೆ ನೀವು ಸೇವನೆ ಮಾಡಿದ್ರೆ ಶಕ್ತಿ ಪ್ರಮಾಣ ಕಮ್ಮಿ. ಅಂದರೆ ಬೆಳಗ್ಗೆ ಎದ್ದು ನೀರು ಕುಡಿಯೋದು, ನಿಮ್ಮ ಟಾಯ್ಲೆಟ್ಗಳಿಗೆ ಹೋಗೋಕ್ಕೆ ಮುಂಚೆ ನೀರು ಕುಡಿಯೋದು ತುಂಬ ಅತ್ಯುತ್ತಮ. ಆಯುಸ್ಸು ಭದ್ರತೆ ಮಾಡುತ್ತೆ, ಸಂಭೋಗ ಮಾಡೋಕ್ಕೂ ಕೂಡ ಹೆಲ್ಪ್ ಆಗತ್ತೆ. ಸೊ ಇಷ್ಟು ಬೆಳಗ್ಗೆ ಹೊತ್ತು ನೀರು ಕುಡಿಯೋದ್ರಿಂದ ದೊಡ್ಡ ಪ್ರಭಾವಗಳು. ಆಯುರ್ವೇದ ಮತ್ತೊಂದು ಹೇಳುತ್ತೆ, ನಾಸ ಮೂಲಕ ನೀರು ಸೇವನೆ ಮಾಡೋದು. ಹಳೆ ಕಾಲದಲ್ಲಿ ನಾನು ಹಿಂದಿನ ಸಂಚಿಕೆಯಲ್ಲೆಲ್ಲ ಹೇಳಿದ್ದೀನಿ, ಎಂಟು ಬೊಕ್ಕಸೆ ನೀರು ಕುಡಿಬೇಕು ಅಂತ ಬೆಳಗ್ಗೆ ಹೊತ್ತು. ಇದನ್ನೇ ಮೂಗು ಮೂಲಕ ಸೇವನೆ ಮಾಡೋದು, ಮೂಗಿಂದ ನಾಸದ್ವಾರದಿಂದ ಸೇವನೆ ಮಾಡೋದ್ರಿಂದ ನಿಮ್ಮ ಧೀ ಶುದ್ಧಿ ಆಗತ್ತೆ, ನಿಮ್ಮ ಇಂಟಲೆಕ್ಟ್ ಬೆಳವಣಿಗೆ ಆಗತ್ತೆ. ಧೀ, ಧೃತಿ, ಸ್ಮೃತಿ ಅಂತ ಇದೆ ಮೂರು, ಅದು ಮೂರು ಕೂಡ ವೃದ್ಧಿ ಆಗತ್ತೆ ಮೂಗಿಂದ ನೀರು ಸೇವನೆ ಮಾಡೋದು. ಧೀ, ಧೃತಿ, ಸ್ಮೃತಿ ಜಾಸ್ತಿ ಆಗತ್ತೆ. ಇದು ನಂತರ ಕಣ್ಣಿನ ದೃಷ್ಟಿ ಗರುಡನ ತರ ಚೆನ್ನಾಗಿರತ್ತೆ. ನೀವು ಗರುಡ ನೋಡಿದೀರಾ, ಈಗಲ್ಲು ಮೇಲ್ ಹಾರ್ತಾ ಇರುವಾಗ ಅಷ್ಟು ದೂರದಿಂದ ಕಾಣಿಸತ್ತೆ ಅದಕ್ಕೆ, ಅದರದ್ದು ಒಂದು ಹಾವೋ ಏನೋ ಕಾಣಿಸತ್ತೆ, ಅಲ್ಲಿಂದ ಹಾರ್ಕೊಂಬರುತ್ತೆ ಅದು. ಅದು ಕಣ್ಣು ದೃಷ್ಟಿ ಎಷ್ಟು ಶಾರ್ಪ್ ಆಗಿ ತೀಕ್ಷ್ಣವಾಗಿದೆ, ಗರುಡನ ತರ ಕಣ್ಣುಗಳು ಆಗತ್ತೆ ನಾಸದ್ವಾರದಿಂದ ನೀರು ಕುಡಿಯೋದು. ಇದೆಲ್ಲ ನೋಡಿ ಟೆಕ್ನಿಕ್ಸು ನೀವು ಅಭ್ಯಾಸ ಮಾಡಿರೋರ ಹತ್ರ ಕಲ್ತ್ಕೊಬೇಕು. ಅದನ್ನ ನೀರು ಕುಡಿತಾ ಇದ್ದೀನಿ ಅಂದ್ಬಿಟ್ಟು ಏನೇನೋ ಹೋಗಿ ಕ್ಲೀನ್ ಆಗಿರೋ ನೀರು ಅವೆಲ್ಲ ಸೇವನೆ ಮಾಡ್ಕೊಂಡ್ರೆ ಇನ್ನ ನಿಮ್ಮ ಪ್ರಾಬ್ಲಮ್ಸ್ ಜಾಸ್ತಿ ಆಗುತ್ತೆ. ಇದನ್ನ ಯಾರು ಅಭ್ಯಾಸ ಮಾಡಿರ್ತಾರೆ ನೋಡಿ, ಅವ್ರ ಹತ್ರ ಕಲಿಯೋದು ತುಂಬಾ ಇಂಪಾರ್ಟೆಂಟು. ಸೂರ್ಯೋದಯಕ್ಕೆ ಮುಂಚೆ ನಾಸದ್ವಾರದಿಂದ ನೀರು ಕುಡಿಯೋದು, ಕಣ್ಣು ಗರುಡನ ತರ ತೀಕ್ಷ್ಣವಾಗಿ ಶಾರ್ಪ್ ಆಗತ್ತೆ, ಹಾಗೂ ನಿಮ್ಮ ಧೀ ಧೃತಿ ಸ್ಮೃತಿ ವೃದ್ಧಿ ಆಗತ್ತೆ.
ಹಾಗೂ ಈ ಪ್ರಾತಃ ಕಾಲದಲ್ಲಿ ನೀರು ಕುಡಿಯೋದ್ರಿಂದ ಯಾವ್ಯಾವ ಕಾಯಿಲೆಗಳಿಗೆ ಹೆಲ್ಪ್ ಆಗತ್ತೆ? ಈ ವೆರೈಟಿ ಕಾಯಿಲೆಗಳಲ್ಲಿ ಬೆಳಗ್ಗೆ ಎದ್ದು ನೀರು ಕುಡಿಯೋದ್ರಿಂದ ಈ ಕಾಯಿಲೆಗಳಿಗೆ ತುಂಬ ಪ್ರಭಾವ ಚೆನ್ನಾಗಿ ಬೀಳುತ್ತೆ. ಒಂದು ಪೈಲ್ಸ್ ಸಮಸ್ಯೆ ಇತ್ತು ಅಂದರೆ ಬೆಳಗ್ಗೆ ಹೊತ್ತು ಎದ್ದು ನೀರು ಕುಡಿಯೋದ್ರಿಂದ ಪೈಲ್ಸ್ ಸಮಸ್ಯೆ ಕಮ್ಮಿ ಆಗತ್ತೆ. ದೇಹದಲ್ಲಿ ನೀರು ಕಟ್ಕೊಳ್ಳೋ ಊತಗಳೇನಾರ ಇತ್ತು ಅಂದರೆ ಅದು ಕೂಡ ಪ್ರಾತಃ ಕಾಲದಲ್ಲಿ ನೀರು ಕುಡಿಯೋದ್ರಿಂದ ಆ ಊತಗಳು ಕಮ್ಮಿ ಆಗತ್ತೆ. ಗೃಹಿಣಿ ಏನಾರ ಇತ್ತು ಅಂದರೆ ನಿಮ್ಮ ಮೋಷನ್ಸು ಸರಿಗೆ ಡೈಜೆಸ್ಟ್ ಆಗದೆ ಈಚೆ ಬರ್ತಾ ಇರತ್ತೆ, ಕಟ್ಟದೆ ನೀರು ನೀರಾಗಿ ಬರ್ತಾ ಇರತ್ತೆ, ಪದೇ ಪದೇ ದಿವಸದಲ್ಲಿ ಐದಾರು ಸಲ ಟಾಯ್ಲೆಟ್ಗೆ ಹೋಗ್ತಾ ಇದ್ದೀರಾ ಅನ್ನೋ ರೀತಿಯಲ್ಲಿ ಏನಾರ ಇತ್ತು ಅಂದರೆ ಅವರು ಮುಂಜಾನೆ ನೀರು ಕುಡಿಯೋದ್ರಿಂದ ಅದು ಕಮ್ಮಿ ಆಗತ್ತೆ. ಮೂಗು, ಗಂಟ್ಲು, ಕಣ್ಣಿನ ಸಮಸ್ಯೆ, ತಲೆನೋವುಗಳು ಇವುಗಳಿದ್ರೆ ಕೂಡ ಮುಂಜಾನೆ ನೀರು ಕುಡಿಯೋದ್ರಿಂದ ತುಂಬ ಬೆನಿಫಿಟ್ ಆಗತ್ತೆ. ಬ್ಲೀಡಿಂಗ್ ಸಮಸ್ಯೆಗಳು ಹೆಂಗಸರಿಗೆ ಜಾಸ್ತಿ ಇತ್ತು ಅಂದರೆ ಮುಂಜಾನೆ ಸೂರ್ಯೋದಯಕ್ಕೆ ಮುಂಚೆ ನೀರು ಕುಡಿಯೋದ್ರಿಂದ ಬ್ಲೀಡಿಂಗ್ ಸಮಸ್ಯೆಗಳು ಕೂಡ ಪರಿಹಾರ ಆಗತ್ತೆ. ಜಠರದಲ್ಲಿ ಏನಾರೋ ತೊಂದರೆಗಳು ಇತ್ತು ಅಂದರೆ ಉದರ, ಜಠರ ಇದರಲ್ಲಿ ಕೂಡ ಏನಾರೋ ಆರ್ಗನ್ ಎನ್ಲಾರ್ಜ್ಮೆಂಟ್ಸ್ ಇವೆಲ್ಲ ಸಮಸ್ಯೆಗಳಿತ್ತು ಅಂದ್ರೂ ಮುಂಜಾನೆ ಬೆಳಗ್ಗೆ ನೀರು ಕುಡಿಯೋದು ತುಂಬ ಬೆನಿಫಿಷಿಯಲ್ಲು. ಹಾಗೂ ಬೊಜ್ಜುತನ ಜಾಸ್ತಿ ಇದ್ರೇನು ಕೂಡ ಮುಂಜಾನೆ ಎದ್ದು ನೀರು ಕುಡಿಯೋದು ಬೊಜ್ಜುತನ ಕಮ್ಮಿ ಮಾಡುತ್ತೆ. ಸೊ ಈ ಸಂಚಿಕೆಯಲ್ಲಿ ಪ್ರಾತಃ ಕಾಲದಲ್ಲಿ ನೀರು ಕುಡಿಯೋದ್ರಿಂದ ಏನೇನು ಲಾಭಗಳು ಅಂತ ತಿಳಿಸ್ಕೊಟ್ಟೆ, ಹಾಗೂ ನಾಸದ್ವಾರದಿಂದ ನೀರು ಕುಡಿಯೋದ್ರಿಂದ ಕೂಡ ಏನೇನು ನಿಮಗೆ ಬೆನಿಫಿಟ್ಸ್ ಆಗತ್ತೆ ಅಂತ ನಾನು ತಿಳಿಸ್ಕೊಟ್ಟಿದ್ದೀನಿ. ದೇಹದಲ್ಲಿ ಪುಷ್ಟಿ, ಬಲ, ವರ್ಣ, ಆಯುಸ್ಸು ಹಾಗೂ ಉತ್ಸಾಹ ಇವೆಲ್ಲ ಕೂಡ ರಾತ್ರಿ ನಿದ್ದೆ ಮಾಡೋದ್ರಿಂದ ಹಾಗೂ ಬೆಳಗ್ಗೆ ನೀರು ಕುಡಿಯೋದ್ರಿಂದ ಇದೆಲ್ಲ ಪ್ರಾಪ್ತಿ ಆಗತ್ತೆ.